ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಎರಡು ವರ್ಷಗಳಲ್ಲಿ ಜನತೆಗೆ ಹೇಗೆ ಮೋಸ ಮಾಡಬಹುದು ಅಂಥೇಳಿ ತೋರಿಸಿಕೊಟ್ಟಿರುವಂಥ ಕಾಂಗ್ರೆಸ್ಸಿನ ಸರ್ಕಾರ, ಬಡ ಜನರ ಜೇಬಿಗೆ ಹೇಗೆ ಕತ್ತರಿಯನ್ನು ಹಾಕ್ಬೋದು ಅಂಥೇಳಿ ಹೇಳಿಕೊಟ್ಟಂತಹ ಕಾಂಗ್ರೆಸ್ಸಿನ ಸರ್ಕಾರ, ಮತ್ತು ಇರುವಂಥ ಹಣವನ್ನು ಹೇಗೆ ದೋಚಬಹುದು, ಸರ್ಕಾರದಲ್ಲಿ ಖಜಾನೆಯಲ್ಲಿರುವಂಥ ಹಣವನ್ನು ಹೇಗೆ ದೋಚಬಹುದು ಅಂಥೇಳಿ ಜನತೆಗೆ ಜನತೆಗೆ ತಿಳಿಸಿಕೊಟ್ಟಂಥ ಸರ್ಕಾರ ಇದು. ಭಂಡತನದ ಸರ್ಕಾರ. ಸೊ ಈ ಸರ್ಕಾರದ ಬಗ್ಗೆ ಜನ ಇವತ್ತು ಇಷ್ಟೊಂದು ತೀಕ್ಷ್ಣವಾದಂಥ ಒಂದು ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂಥ ರೀತಿಯಲ್ಲಿ ಹೋರಾಟವನ್ನು ವಿಧಾನಸಭೆಯ ಒಳಗಡೆ ಮತ್ತು ಹೊರಗಡೆ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಜನತೆಗೆ ಶಾಪವಾಗಿ ಪರಿಣಮಿಸಿರುವಂಥ ಈ ಒಂದು ಕಾಂಗ್ರೆಸ್ಸಿನ ಸರ್ಕಾರ ಎರಡು ವರ್ಷದ ಸಾಧನೆಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಒಂದೇ ಒಂದು ಮಾತು ಹೇಳಿ ನಾನು ಉಳಿದಂಥ ಸಂಗತಿಗಳ ಬಗ್ಗೆ ಚರ್ಚೆ ಮಾಡ್ತೇನೆ. ರಾಜ್ಯದ ರಾಜ್ಯದ ಅಭಿವೃದ್ಧಿಗೆ ಹಣ ಬೇಕು ಅಂತ ಹೇಳಿ ಶಾಸಕರುಗಳು ಕೇಳಿದಾಗ ಹಣ ಇಲ್ಲ ಅನ್ನುವಂಥದ್ದು ಒಂದು ಭಾಗ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಥ ಸಂಗತಿ. ಇನ್ನೊಂದು ಸಂಗತಿ ಹೇಳಿದ್ರು, ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ, ಇಂಟು ಎರಡು ಸಾವಿರ ಮಾಡು, ಅಷ್ಟು ಹಣವನ್ನು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದೇನೆ ಅಂತ ಮಾತನ್ನು ಹೇಳ್ತಾರೆ. ಇದೊಂದು ಭಂಡತನದ ಪರಮಾವಧಿಯ ರೀತಿಯೊಳಗಡೆ ನಡ್ಕೊಳ್ಳುವಂಥ ನಡವಳಿಕೆ ಇದೆಯಲ್ಲ, ಇದು ಮುಖ್ಯಮಂತ್ರಿಗಳಿಗೆ ಶೋಭೆ ತರುವಂಥದ್ದಲ್ಲ ಅಂಥೇಳಿ ಅವತ್ತು ಹೇಳಿದ್ದೇವೆ, ಇವತ್ತು ಕೂಡ ಅದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾ ಇದ್ದೇವೆ. ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿ ಅಭಿವೃದ್ಧಿ ಶೂನ್ಯವಾದಂಥ ರಾಜ್ಯವನ್ನಾಗಿ ಮಾಡಿರುವಂಥದ್ದು ಕರ್ನಾಟಕದ ಕಾಂಗ್ರೆಸ್ಸಿನ ಸರ್ಕಾರ. ಎರಡು ಸಾವಿರ ರೂಪಾಯಿ ಕೊಟ್ಟಿರೋದು ಅಭಿವೃದ್ಧಿ ಅಂತೇಳಿ ಕರೆದಿರುವಂಥ ಈ ಕಾಂಗ್ರೆಸ್ಸಿನ ಸರ್ಕಾರದ ನೀತಿಗೆ ಏನು ಹೇಳಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ. ಸದನದ ಒಳಗಡೆ ಚರ್ಚೆ ಮಾಡ್ತೇವೆ, ಮಾಡಬಾರದನ್ನು ಮಾಡ್ತಾ ಇದ್ದೀರಿ, ಮಾಡಬೇಡಿ ಅಂತ ಹೇಳಿದ್ರೆ ನಮಗೆ ಜನ ಬಹುಮತ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಮಾಡೇ ತೀರ್ತೇವೆ ಅಂತ ಹೇಳಿ ಹೇಳ್ತಾರೆ. ಬಿಲ್ ಪಾಸ್ ಮಾಡ್ತಾರೆ, ಜನ ವಿರೋಧಿ ಬಿಲ್ಗಳನ್ನು ಮಂಡನೆ ಮಾಡ್ತಾರೆ. ಅದರ ವಿರುದ್ಧ ಮಾತಾಡಿದ್ರೆ, ಅದರ ವಿರುದ್ಧ ಹೋರಾಟಗಳನ್ನು ಮಾಡಿದ್ರೆ, ನೀನು ಎಷ್ಟೊತ್ತು ಬೇಕಾದ್ರೂ ಬೊಂಬಡ ಹೊಡ್ಕೋ, ಎಷ್ಟೊತ್ತು ಬೇಕಾದ್ರೂ ಧರಣಿಯನ್ನು ಮಾಡು, ಆದರೆ ಆ ಬಿಲ್ಲಿನ ಬಗ್ಗೆ ಒಂದೇ ಒಂದು ಅಕ್ಷರ ಬದಲಾವಣೆ ಮಾಡೋದಿಲ್ಲ ಅಂತ ದುರಹಂಕಾರದ ನಡವಳಿಕೆ ಕಾಂಗ್ರೆಸ್ ಸರ್ಕಾರದ ನೀತಿ ಆಗಿರುವಂಥ. ಸಭಾಧ್ಯಕ್ಷರಿಗೂ ಕೂಡ ಇದು ಸರಿಯಲ್ಲ ಅಂತ ಅನಿಸಿದ್ರು ಬಹುಮತಕ್ಕೆ ಅವರು ಒಳಪಡಬೇಕಾಗತ್ತೆ. ಹಾಗಾಗಿ ಆ ಒಂದು ಬಿಲ್ಲನ್ನು ಪಾಸ್ ಮಾಡುವಂಥ ಒಂದು ವ್ಯವಸ್ಥೆಗೆ ಅವ್ರು ಮುಂದಕ್ಕೆ ಹೋಗ್ತಾರೆ. ಸಭಾಧ್ಯಕ್ಷರಿಗೆ ನಾವು ಮನವರಿಕೆ ಮಾಡಿಕೊಡ್ತೇವೆ, ಇದು ಸರಿ ಇಲ್ಲ ಅಂತ ಹೇಳಿ. ಆದರೆ ಅವ್ರು ಮತಕ್ಕೆ ಹಾಕ್ತಾರೆ, ಬಹುಮತದ ಪರಿಣಾಮ ಅವ್ರು ಗೆಲ್ತಾರೆ, ಜನವಿರೋಧಿ ಬಿಲ್ ಪಾಸ್ ಆಗಿಬಿಡುತ್ತೆ. ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ವ್ಯವಸ್ಥೆ ಅನ್ನೋಂಥ ರೀತಿಯೊಳಗಡೆ ಅವರು ಮಾತಾಡ್ತಾರೆ. ಆದರೆ ನಿದರ್ಶನಗಳಿದೆ ನಮ್ಮ ಅಧಿವೇಶನಗಳಲ್ಲಿ, ಅದನ್ನು ಮರೆತು ಬಿಟ್ಟಿದ್ದಾರೆ ಇವತ್ತಿನ ಕಾಂಗ್ರೆಸ್ಸಿನವರು. ರಾಚಯ್ಯನವರು ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಬಿಲ್ಲನ್ನು ತಂದಾಗ ರೈತರಿಗೆ ಅನ್ಯಾಯ ಆಗ್ತಾಯಿದೆ ಈ ಬಿಲ್ಲಿಂದ ಅಂಥೇಳಿ ಸನ್ಮಾನ್ಯ ಯಡಿಯೂರಪ್ಪನವರು ಹೋರಾಟವನ್ನು ಮಾಡಿದಾಗ ಆ ಬಿಲ್ಲನ್ನು ವಾಪಸ್ ತಗೊಂಡಂಥ ಉದಾಹರಣೆ ಇದೆ. ಯಡಿಯೂರಪ್ಪನವ್ರು ಇದ್ದಿದ್ದು ಎಷ್ಟು ಜನ? ಒಬ್ಬರೇ. ವಿಧಾನಸಭೆ ಒಳಗಡೆ ಭಾರತೀಯ ಜನತಾ ಪಾರ್ಟಿ ಇದ್ದಿದ್ದು ಎಷ್ಟು? ಒಬ್ಬರೇ. ಇಡೀ ಬಹುಮತದ ಸರ್ಕಾರ ಆ ಒಂದು ಬಿಲ್ಲನ್ನು ವಾಪಸ್ ತಗೊಳುತ್ತೆ, ಇದು ರೈತ ವಿರೋಧಿ ಇದೆ ಅಂಥೇಳಿ, ಜನ ವಿರೋಧಿ ಇದೆ ಅಂಥೇಳಿ.
ಈಗ ಯಾಕೆ ಈ ರೀತಿ ದುರಹಂಕಾರದ ಮಾತುಗಳನ್ನು ಸಭೆಗಳಲ್ಲಿ ಆಡ್ತಾ, ಬಹುಮತ ಇದೆ ಅಂಥೇಳಿ ಈ ರೀತಿಯ ವರ್ತನೆ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಇಡೀ ನಾಗರಿಕರ ಮುಂದೆ ಇದನ್ನು ತಗೊಂಡು ನಾವು ಮುಂದಕ್ಕೆ ಹೋಗೋರಿದ್ದೇವೆ.